ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಚಟ್ನಿಗಳಿಗೆ ಏನೂ ಕೊರತೆ ಇಲ್ರಿ. ಭಾಳ ನಮೂನಿ ವೆರೈಟಿ ವೆರೈಟಿ ಚಟ್ನಿಗಳನ್ನು ಮಾಡ್ತಿರ್ತಾರೆ. ಆ ಚಟ್ನಿ ರೊಟ್ಟಿ ಜೊತೆ, ಚಪಾತಿ ಜೊತೆ ಮಸ್ತ್ ಕಾಂಬಿನೇಷನ್ ಇರ್ತಾವೆ. ಈಗ ಅಲ್ಟರ್ನೇಟ್ ಆಗಿ ಎಲ್ಲ ರೆಡಿಮೇಡ್ ಚಟ್ನಿಗಳು ಬರಾಕತ್ತಿದಾವೆ. ಅದನ್ನು ಏನ ಅಂತೇಳಿ ಮುಂದೆ ಹೇಳ್ತೇನೆ ನಿಮ್ಗೆ. ಅಂಥ ರೆಡಿಮೇಡ್ ಚಟ್ನಿಗಿಂತ ನಾವು ಜವಾರಿ ಟೈಪ್ ಒಳಗೆ ನಮ್ಮ ಉತ್ತರ ಕರ್ನಾಟಕದ ಒಂದು ಚಟ್ನಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ನೋಡ್ರನ ಬಾಯಾಗ ನೀರು ಬರಾಕತ್ತಿದಾವು. ಈ ಚಟ್ನಿ ರೆಸಿಪಿ ನೀವು ಒಂದು ಸಲ ಮಾಡಿದ್ರಂದ್ರೆ ಪ್ರತಿ ಸಲ ಇದನ್ನು ಮಾಡ್ತಿರ್ತೀರಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಈಗ ನಾವು ಅದಕ್ಕೆ ಒಂದು ಕಪ್ ಆಗುವಷ್ಟು ಬೆಳ್ಳುಳ್ಳಿ ತೊಗೊಂಡು ಅದನ್ನು ಎಲ್ಲ ಸುಲಿದಿಟ್ಟೀವಿ. ಒಂದು ನಿಂಬೆಕಾಯಿ, ಕೊತ್ತಂಬರಿ, ಅಚ್ಚ ಖಾರದ ಪುಡಿ, ಜೀರಿಗೆ, ಆಮೇಲೆ ಧನಿಯಾ ಪುಡಿ, ಉಪ್ಪು, ಕರಿಬೇವಿನ ಸೊಪ್ಪು ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಈಗ ಒಂದು ಖಾರುಕಲ್ಲು ತೊಗೊಂಡು ಖಾರುಕಲ್ಲದೊಳಗೆ ಅಷ್ಟು ಬೆಳ್ಳುಳ್ಳಿ ಏನಿತ್ತಲ್ಲ ಆ ಬೆಳ್ಳುಳ್ಳಿನ ಸಣ್ಣಂಗೆ ಜಜ್ಕೊಂಬಿಡೋದ್ರಿ. ಹಿಂಗೆ ಜಜ್ತಂದ್ರೆ ಈ ಬೆಳ್ಳುಳ್ಳಿ ಫ್ಲೇವರ್ ಮಸ್ತ್ ಬರ್ತೈತಿ, ರುಚಿನೂ ಭಾಳ ಬೆಸ್ಟ್ ಕೊಡ್ತೈತಿ ರೀ. ಈ ಬೆಳ್ಳುಳ್ಳಿ ಚಟ್ನಿ ನೀವು ರೆಡಿಮೇಡ್ ತರೋದಕ್ಕಿಂತ ಮನೆಯೊಳಗನ ಹೈಜಿನಿಕ್ ಆಗಿ ಒರಿಜಿನಲ್ ಮನೆಯೊಳಗನ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಚಲೋ ರೀ. ಯಾಕಂದ್ರೆ ಈಗಿನ ದಿನಮಾನದೊಳಗೆ ಎಲ್ಲ ರೆಡಿಮೇಡ್ ತರಕತ್ತಿದಾರೆ. ಈಗ ಆ ಧನಿಯಾ ಪುಡಿ ಮತ್ತು ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ ಹಾಕಿ ನಾವು ಅದನ್ನು ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತಿದ್ದೇವೆ ರೀ. ಸ್ವಲ್ಪ ಕ್ಯಾಮ್ರಾ ಆಫ್ ಆಗಿತ್ತು, ದಯವಿಟ್ಟು ಕ್ಷಮೆ ಇರಲಿ, ಮಿಕ್ಸ್ ಮಾಡೋದು ತೋರ್ಸೋಕ್ಕಾಗಿಲ್ಲ. ಈಗ ಅದನ್ನು ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಅದಕ್ಕೆ ಮಿಕ್ಸ್ ಮಾಡಿದ ನಂತರ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಒಂದು ಅರ್ಧ ಕಪ್ ನಾವು ನೀರು ಹಾಕಾಕತ್ತಿದ್ದೇವೆ ರೀ. ಸ್ವಲ್ಪ ಅದು ಮೆತ್ತಗಾಗ್ಬೇಕ್ರಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ರಿ. ಹಿಂಗೆ ನೀರು ಹಾಕಿ ನೋಡಿರಿ, ನೀರು ಕಡಿಮೆ ಆಗಿತ್ತು, ಅದಕ್ಕೆ ನಾವು ಸ್ವಲ್ಪ ಮತ್ತೆ ಜಾಸ್ತಿ ನೀರು ಹಾಕೊಳಕತ್ತಿದ್ದೀವಿ ರೀ. ಹಿಂಗೆ ನೀರು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಇದು ಚಟ್ನಿ ಭಾಳ ಅಂದ್ರೆ ಭಾಳ ಬೆಸ್ಟ್ ಆಕೈತ್ರಿ. ಇದಕ್ಕೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಬೆಳಗಡ್ಡಿ ಚಟ್ನಿ ಅಂತಾರೆ. ಬೆಳಗಡ್ಡಿ, ಬೆಳ್ಳಗಡ್ಡಿ ಅಂದ್ರೆ ಬೆಳ್ಳುಳ್ಳಿ, ಬೆಳ್ಳಗಿರ್ತೈತಲ್ಲ ಗಡ್ಡಿ, ಆ ಬೆಳಗಡ್ಡಿ ಅಂತಾರೆ, ಬೆಳಗಡ್ಡಿ ಚಟ್ನಿ. ಈ ಬೆಳಗಡ್ಡಿ ಚಟ್ನಿ ಅಂದ್ರೆ ಭಾಳ ಫೇಮಸ್ ಐತ್ರಿ. ನೀವು ಯಾವ ಶೇಜ್ವಾನ್ ಚಟ್ನಿ ಅಂತೇಳಿ ಇವತ್ತು ನೀವು ಯೂಸ್ ಮಾಡ್ತಿರಲ್ಲ, ಆ ಶೇಜ್ವಾನ್ ಚಟ್ನಿನ ಈ ಬೆಳಗಡ್ಡಿ ಚಟ್ನಿ. ಈ ಬೆಳಗಡ್ಡಿ ಚಟ್ನಿ ನೀವು ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಇರ್ತೈತಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದೆರಡು ದೊಡ್ಡ ಚಮಚೆ ಎಣ್ಣೆ ಹಾಕೀವಿ. ಎಣ್ಣೆ ಕಾದೈತಿ, ಸಾಸ್ವಿ, ಸಾಸ್ವಿ ಆದ ಕೂಡಲೇ ಜೀರಿಗೆ. ಈಗ ನಾವು ಸ್ವಲ್ಪ ಗ್ಯಾಸ್ ಫ್ಲೇಮ ಸಣ್ಣ ಮಾಡಿ ಕರಿಬೇವಿನ ಸೊಪ್ಪು ಹಾಕಕತ್ತಿದ್ವಿ ರೀ. ಗ್ಯಾಸ್ ಫ್ಲೇಮ ಜಾಸ್ತಿ ಇತ್ತಂದ್ರೆ ಕರಿಬೇವ ಹಾಕಿದ ಕೂಡಲೇ ಎಣ್ಣೆ ಸಿಡಿತೈತಿ. ಅದ್ರ ಸಲುವಾಗಿ ಸ್ವಲ್ಪ ಗ್ಯಾಸ್ ಫ್ಲೇಮ ಸಣ್ಣ ಮಾಡಿರಿ. ನಾವು ಮಿಕ್ಸ್ ಮಾಡ್ಕೊಂಡಂಥ ಎಲ್ಲ ಬೆಳಗಡ್ಡಿ ಮಸಾಲೆ ಎಲ್ಲ ಈ ಎಣ್ಣೆಗೆ ಹಾಕಿಬಿಟ್ಟು ನೋಡ್ರಿ. ಎಣ್ಣೆಗೆ ಹಾಕಿ ನಿಧಾನಕ್ಕೆ ತಿರುಗಿಸ್ಕೊಂಡು ಬಿಡೋದ್ರಿ. ಹಿಂಗೆ ತಿರುಗಿಸ್ಕೊಂಡು ಸ್ವಲ್ಪ ಗ್ಯಾಸ್ ಫ್ಲೇಮ್ ಸಣ್ಣ ಮಾಡಿ ಅದನ್ನು ಎಣ್ಣೆ ಬಿಡೋ ತನಕ ಒಳಗಿಂದ ನೀರಿನ ಅಂಶ ಏನೈತಲ್ಲ, ನೀರಿನ ಅಂಶ ಎಲ್ಲ ಹೋಗಬೇಕು, ಎಣ್ಣೆ ಅಂಶ ಬಿಡಬೇಕು. ಎಣ್ಣೆ ಬಿಡಕತ್ತಂದ್ರೆ ನಮ್ದು ಚಟ್ನಿ ರೆಡಿ ಆಗೈತೆ ಅಂತ ತಿಳ್ಕೊಳ್ಳೋದ್ರಿ. ಈಗ ನಿಧಾನಕ್ಕೆ ನೀವು ನೋಡ್ತಿರ್ಬೋದು, ಸಣ್ಣ ಕುದಿತೈತಲ್ಲಿ. ಹಂಗೆ ಕುದೀತಾ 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 ಅದು ಸ್ವಲ್ಪ ಗಟ್ಟಿ ಆಗ್ತೈತ್ರಿ. ಗಟ್ಟಿ ಆಗೋ ತನಕ ಒಂದು 5ರಿಂದ 8 ನಿಮಿಷ ಹಿಂಗೆ ಲೋ ಫ್ಲೇಮ್ ಒಳಗೆ ಅದನ್ನು ಬೆಳಗಡ್ಡಿ ಚಟ್ನಿ ನಾವು ಕುದಿಸ್ಕೊಂಡು ಬಿಡೋದ್ರಿ. ಹಿಂಗೆ ಕುದಿಸ್ತಂದ್ರೆ ಈ ಚಟ್ನಿ ಪರ್ಫೆಕ್ಟಾಗಿ ಬರ್ತೈತ್ರಿ. ನಿಮಗೆ ಕನ್ಸಿಸ್ಟೆನ್ಸಿ ತೋರ್ಸಾಕತ್ತಿದನ್ನ. ಅದು ಹೆಂಗೆ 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 ಕುದಿತೈತಲ್ಲ ಹಂಗೆ ಅದ್ರದ ಕನ್ಸಿಸ್ಟೆನ್ಸಿ ಗಟ್ಟಿ ಬರ್ತೈತ್ರಿ ಅದು. ಈ ಪದಾರ್ಥ ಗಟ್ಟಿ ಆತಂದ್ರೆ ನಮ್ಮದು ಚಟ್ನಿ ಪರ್ಫೆಕ್ಟಾಗಿ ಬಂದೈತಿ ಅಂತೇಳಿ ತಿಳ್ಕೊಳ್ಳೋದ್ರಿ. ಈ ಚಟ್ನಿ ಬಾಣಂತಿಯರಿಗೂ ಭಾಳ ವಿಶೇಷವಾಗಿ ಕೊಡ್ತಾರೆ. ಸ್ವಲ್ಪ ಖಾರ ಕಡಿಮೆ ಹಾಕಬೇಕು, ಇಲ್ಲ ಖಾರ ಸ್ಕಿಪ್ ಮಾಡಿದ್ರೂ ನಡಿತೈತಿ. ಬರೀ ಮಸಾಲೆ ಆಮೇಲೆ ಬೆಳಗಡ್ಡೆ ಅಷ್ಟ ಹಾಕಿ ಬಾಣಂತಿಯರಿಗೆ ಊಟದ ಜೊತೆ ಕೊಡ್ತಾರೆ. ಈ ಬೆಳ್ಳುಳ್ಳಿ ಏನೈತಲ್ಲ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಹಾರ್ಟ್ ಬ್ಲಾಕೇಜ್ ಇರೋರಿಗೆ ಈ ಬೆಳಗಡ್ಡೆ ಭಾಳ ಅಂದ್ರೆ ಊಟದೊಳಗೆ ಬಳಸಬೇಕು, ಒಳ್ಳೆಯದು. ಈಗ ನಾವು ಅದಕ್ಕೆ ಗಾರ್ನಿಷ್ ಮಾಡೋಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಸೂರಿ ಮೇಥಿ ಹಾಕಿ ಮ್ಯಾಲೊಂದು ಅರ್ಧ ನಿಂಬೆ ಹಣ್ಣಿನ ಹೋಳ ಹಿಂಡಿ ಬಿಡಾಕತ್ತೀವಿ ನೋಡ್ರಿ. ಹಿಂಗೆ ನಿಂಬೆ ಹಣ್ಣಿನ ರಸ ಹಿಂಡಿತಂದ್ರೆ ಇದ್ರದ್ದು ಫ್ಲೇವರ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ, ರುಚಿನೂ ಅಷ್ಟ ಭಾರಿ ಕೊಡ್ತೈತಿ ರೀ. ನೀವು ಈ ಚಟ್ನಿ ಒಂದು ಸಲ ಮಾಡಿದ್ರಂದ್ರೆ ಪ್ರತಿ ಸಲ ಇದನ್ನು ಚಟ್ನಿ ಮಾಡ್ತೀರಿ ನೋಡ್ರಿ. ಈಗ ಅದ್ರೊಳಗಿಂದ ನೀರಿನ ಅಂಶ ಎಲ್ಲ ಕಡಿಮೆ ಆಗೈತ್ರಿ. ಹಿಂಗೆ ಈಗ ನೋಡ್ರಿ ಎಣ್ಣೆ ಬಿಟ್ಕೊಳಕತ್ತೈತಿ ಅದು. ನಿಮಗೆ ತೋರ್ಸಾಕತ್ತಿದನ್ನ ಸ್ಪೂನ್ದಿಂದ ಮ್ಯಾಲೆ ಎತ್ತಿ ತೋರ್ಸಾಕತ್ತಿದ್ದೀನಿ. ಹಿಂಗೆ ನೀವು ಚಟ್ನಿ ಮಾಡಿದ್ರಂದ್ರೆ ಪರ್ಫೆಕ್ಟಾಗಿ ಚಟ್ನಿ ಬರ್ತೈತಿ. ಯಾವ ರೆಡಿಮೇಡ್ ಶೆಜ್ವಾನ್ ಚಟ್ನಿನೂ ತರಕ್ಕೆ ಹೋಗ್ಬೇಡ್ರಿ. ಇದರಿಂದ ನೀವು ಅನ್ನದ ಒಗ್ಗರಣೆ ಮಾಡ್ಕೊಂಡ್ರಂತೂ ವಾಹ್ ಸೂಪರ್ ಇರ್ತೈತಿ. ನಮ್ಮದು ಬೆಳಗಡ್ಡಿ ಚಟ್ನಿ ರೆಡಿ ಆಗೈತಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಬೆಳಗಡ್ಡಿ ಚಟ್ನಿ ಮಾಡೋದು ಮರಿಬೇಡ್ರಿ. ಮ್ಯಾಲ ಒಂದು ಸ್ವಲ್ಪ ಗಾರ್ನಿಷ್ ಮಾಡೋಕೆ ಒಂದೆರಡು ಕೊಬ್ಬರಿ ತುರಿ, ಸ್ವಲ್ಪ ಕೊತ್ತಂಬರಿ ಹಾಕಿ ನಾವು ರೆಡಿ ಮಾಡಿಟ್ಟೇವು ನೋಡ್ರಿ. ಹಿಂಗೆ ಬೆಳಗಡ್ಡಿ ಚಟ್ನಿ ರೊಟ್ಟಿ ಜೊತೆ ಈ ಬೆಳಗಡ್ಡಿ ಚಟ್ನಿ ಹಾಕೊಳ್ಳೋದು, ಅದ್ರೊಳಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ 2 ರೊಟ್ಟಿ ತಿನ್ನೋರ 4 ರೊಟ್ಟಿ ತಿಂತಾರಂತ ಹೇಳ್ಬೋದು ರೀ. ಅಂದ್ರೆ ಅಷ್ಟು ರುಚಿಕಟ್ಟಾಗಿರ್ತೈತೆ ರೀ ಈ ಬೆಳಗಡ್ಡಿ ಚಟ್ನಿ. ಈ ಚಟ್ನಿ ಸರ್ವ್ ಮಾಡೋದು ನಿಮಗೆ ತೋರಿಸ್ತೇನೆ ರೀ ನಾ ಈಗ. ನೋಡ್ರಿ, ಪ್ಲೇಟ್ನೊಳಗೆ ಒಂದು ಬಿಸಿ ಜೋಳದ ರೊಟ್ಟಿ, ಒಂದೆರಡು ಚಮಚೆ ಬೆಳಗಡ್ಡಿ ಚಟ್ನಿ, ಇದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ರುಚಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಬೆಳಗಡ್ಡಿ ಚಟ್ನಿ ಮಾಡೋದು ಮರಿಬೇಡ್ರಿ. ನೋಡ್ರಿ, ರೊಟ್ಟಿ ರೆಡಿ ಆಗೈತಿ. ನಾವೀಗ ಟೇಸ್ಟ್ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಬೆಳಗಡ್ಡಿ ಚಟ್ನಿ ಮಾಡಿ ನೀವು ಒಂದ್ಸಲ ರುಚಿ ನೋಡಿಬಿಡ್ರಲ್ಲ. ಹಂಗೆ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪಲಾರ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.